ಅಲ್ಲ, ಮಾಡಬಹುದು. 5 ಗ್ಯಾರಂಟಿ ನಾವೇ ಕೊಡ್ಬೇಕಾಗಿಲ್ಲ, ಅವರು ಕೊಡ್ಬೋದಾಯ್ತು. ಯಾರು ಮೋದಿಯವರು ಬೇಡ ಗ್ಯಾರಂಟಿಯಿಂದ ಆರ್ಥಿಕವಾಗಿ ನಷ್ಟ ಆಯ್ತು ಅಂದ್ರು, ಅದೇ ಮೋದಿಯವರು ಡೆಲ್ಲಿನಲ್ಲಿ ನಮ್ಗೇನ್ ಜಾಸ್ತಿ ಗ್ಯಾರಂಟಿ ಕೊಟ್ರು. ಮೊದಲು ಕೊಡಬೇಡ ಅಂತ ಹೇಳಿದ್ರಲ್ಲಪ್ಪ ಭಗವಾನ್, ನಿನಗೆ ಗೊತ್ತಲ್ವೋ? ಅದೇ ಮೋದಿಯವರು ಡೆಲ್ಲಿ ಚುನಾವಣೆಯಲ್ಲಿ ಜಾಸ್ತಿ ಘೋಷಣೆ ಮಾಡಿದ್ರು, ಮಧ್ಯಪ್ರದೇಶದಲ್ಲೂ ಘೋಷಣೆ ಮಾಡಿದ್ರು. ಹಾಗಾಗಿ ಮಳೆ ಬರ್ತಾ ಇದೆ, ನಿಮಗೂ ತೊಂದರೆ ಆಗುತ್ತೆ. ನಾನು ಹೇಳಕ್ ನಿಂತ್ಕೊಂಡ್ರೆ ಬಹಳಷ್ಟು ಹೇಳ್ಬೇಕಾಗುತ್ತೆ. ಈ ತಾಲೂಕಿನ, ಈ ಜಿಲ್ಲೆಯ ಅಭಿವೃದ್ಧಿ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳಿದ್ರು, ಜಿಲ್ಲೆಯಲ್ಲೆಲ್ಲ ಕೆಲಸ ಮಾಡ್ತೀಯಾ, ಕ್ಯಾಬಿನೆಟ್ ಅಲ್ಲೆಲ್ಲ ಗಲಾಟೆ ಮಾಡ್ತೀಯಾ, ಇಷ್ಟೇ ಆಗ್ಬೇಕು ಅಂತೀಯಾ, ನಿಮ್ ಜನ ಯಾಕೆ ಸರಿಯಾಗಿ ನಿನ್ ಜೊತೆ ನಿಲ್ಲಕ್ಕಲ್ಲ ಅಂತ. ಅದು ಮಂಡ್ಯದ ವೈಶಿಷ್ಟ್ಯತೆ, ಏನೂ ಮಾಡ್ಲಿಕ್ಕಾಗಲ್ಲ. ನಾನು ಹಂಗೆ ಕಾಲ ಕಳ್ಕೊಂಡು ಹೋಗ್ಬೋದಾಯ್ತು, ಅದೇನ್ ದೊಡ್ಡ ವಿಚಾರ ಅಲ್ಲ. ಕೆಲಸ ಮಾಡೋದ್ಕಿಂತ ಮಾಡದೇ ಇರೋದಕ್ಕೆ ಸರ್ಟಿಫಿಕೇಟ್ ಜಾಸ್ತಿ. ಅದಕ್ಕೂ ಕಾರಣ ಇದೆ. ಒಬ್ರಿಗೆ ಸಹಾಯ ಮಾಡಿದ್ರೆ ಇನ್ನೊಬ್ರಿಗೆ ಹೊಟ್ಟೆವ್ರಿ, ಒಂದ್ ಊರಲ್ಲಿ ರಸ್ತೆ ಮಾಡಿದ್ರೆ ಇನ್ನೊಂದ್ ಊರವ್ರು ಬೇಜಾರು, ನನಗೆ ಇವತ್ತೇ ಆಗ್ಲಿಲ್ಲ, ಅವತ್ತಾಯ್ತು, ಲೇಟ್ ಆಯ್ತು ಅಂತ ಈ ತರದ ಆಗುತ್ತೆ. ಮಾಡಿದ್ರೆ ಹಿಂಗೆ, ಮಾಡದೇ ಇದ್ರೆ ಹಂಗೆ. ಆದ್ರೆ ನನ್ನ ಮನಸ್ಥಿತಿ, ನಾನು ಒಬ್ಬ ಹಳ್ಳಿಯಿಂದ ಬಂದಿರೋನು, ನಾನೇನ್ ನಮ್ಮಪ್ಪ ಮಂತ್ರಿ ಇಲ್ಲ, MLA ಇಲ್ಲ, ರಾಜಕೀಯ ಫ್ಯಾಮಿಲಿ ಇಲ್ಲ. ಅವಕಾಶ ಸಿಕ್ಕಿದ ಕಡೆ ಎಷ್ಟು ಸಾಧ್ಯ ಅಷ್ಟು ಕೆಲಸ ಮಾಡಬೇಕು ಅನ್ನೋ ಆಸೆ ನನಗಿದೆ. ಸ್ವಲ್ಪ ಸುತ್ತಾಡೋದು ಜಾಸ್ತಿ ಆಗ್ಬೋದು, ಮೈಕೈ ನೋವು ಬರ್ಬೋದು, ಆರೋಗ್ಯ ಕೆಡ್ಬೋದು, ಸರಿಪಡಿಸ್ಕೊಳ್ಳೋಣ. ಬಟ್ ಆದ್ರೆ ಅವಕಾಶ ಸಿಕ್ಕಿದಾಗ ಕೆಲಸ ಮಾಡಬೇಕು ಅನ್ನೋ ಆಸಕ್ತಿ. ಈ ಜಿಲ್ಲೆನಲ್ಲಿ ಫ್ಯಾಕ್ಟ್ರಿ, ಕೃಷಿ ವಿಶ್ವವಿದ್ಯಾನಿಲಯ, ಈ ತರ ಅನೇಕ ನೀರಾವರಿ ಇಲಾಖೆ ಎಲ್ಲವನ್ನು ಮಾಡ್ತಾ ಇದ್ದೀವಿ. ಹೇಳ್ತೀನಿ, ಕೃಷಿ ಇಲಾಖೆನಲ್ಲಿ ನನ್ನ ಕೆಲಸ ಬಹಳ ತೃಪ್ತಿಯಿಂದ ಮಾಡ್ತಾ ಇದ್ದೀನಿ, ನನಗೂ ಸಮಾಧಾನ. ಕಳೆದ ವರ್ಷ 1.5 ಲಕ್ಷ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆ ಆಗಿತ್ತು. ಈ ವರ್ಷನೂ ಅದಕ್ಕಿಂತ ಹೆಚ್ಚು ಮಾಡಬೇಕು ಅಂತಿದ್ದೀವಿ. ಈಗ ಒಳ್ಳೆ ಮುಂಗಾರಿನಲ್ಲಿ ಬಹಳ ವರ್ಷದ ನಂತರ ಬಹಳ ಬೇಗ ಮಳೆ ಬಂದಿದೆ. ಸೊ ಇದೆಲ್ಲ ಒಳ್ಳೆ ಬೆಳೆ ಹಾಕ್ಲಿ, ನಿಮ್ಗೆಲ್ಲ ಬಿತ್ತನೆ ಬೀಜ ಗೊಬ್ಬರ ಎಲ್ಲ ಕೊಡ್ತೀವಿ, ಯಾವುದೇ ತೊಂದರೆ ಆಗದಂಗೆ ನೋಡ್ಕೋತೀವಿ. ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆನಲ್ಲಿ ನಮ್ಮ ಕೃಷಿ ಇಲಾಖೆಯವ್ರನ್ನ ಕೂರ್ಸ್ಕೊಂಡು ಬಹಳ ವ್ಯವಸ್ಥಿತವಾಗಿ ಎಲ್ಲವನ್ನು ಮಾಡ್ಲಿಕ್ಕೆ ಹೇಳಿದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಂದು ಅವಕಾಶ ಸಿಕ್ಕಿದಾಗ ಮಾಡೋಣ.
ಇಂದಿರಾ ಕ್ಯಾಂಟೀನ್ ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಹೋಬಳಿ ಕೇಂದ್ರದಲ್ಲಿ ಮಾಡಿದೀವಿ. ಇದ್ರ ಉಪಯೋಗ ಇಲ್ಲಿ ಬರ್ತಕ್ಕಂತ ಯಾವುದೇ ಕೆಲಸಕ್ಕೆ, ವೈಯಕ್ತಿಕವಾದ ಕೆಲಸನೋ, ಸಾರ್ವಜನಿಕರ ಕೆಲಸನೋ, ಸರ್ಕಾರಿ ಕೆಲಸಕ್ಕೋ ಬರೋರೆಲ್ರಿಗೂ ನೆಮ್ಮದಿನಲ್ಲಿ ಹಸ್ಕೊಂಡು ಹೋಗ್ಬಾರ್ದು ಅನ್ನೋ ಉದ್ದೇಶ. ಬಡವರು ಊಟ ಮಾಡ್ಬೋದು, ದುಡ್ಡಿರೋರು ಊಟ ಮಾಡ್ಬೋದು, ನೀವ್ ಯಾರು ಬೇಕಾದ್ರೂ ಇಲ್ಲಿ ಉಪಯೋಗಿಸ್ಕೋಬಹುದು ಅಂತ ಹೇಳಿ ತಮ್ಮೆಲ್ರಿಗೂ ಧನ್ಯವಾದಗಳು ಹೇಳಿ, ನಮ್ಮ ಪಾಪಣ್ಣ ಹೇಳದ್ನಲ್ಲ, ನಾನು ಅರ್ಜಿನ ಪಾಪಣ್ಣ ಕೆಲೆ ಕೊಡಿ, ಯಾಸಿನ್ ಕೆಲೆ ಕೊಡಿ, ಅಟ್ಟುನು ನಾನು ಏನು ಅಂತ ಕೇಳಿ ಫೋನಲ್ಲೇ ಡೈರೆಕ್ಷನ್ ಕೊಡ್ತೀನಿ, ಮಾಡಿಸ್ಕೊಡ್ತೀನಿ. ನಾನು ತಿರ್ಗಾ ಮತ್ತೆ ಅರ್ಜಿ ಇಸ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ನೀವೆಲ್ಲರೂ ಸಹ ಅವರಿಬ್ಬರ ಕೈಲಿ ಕೊಡಿ, ಯಾಸಿನೋ ಪಾಪಣ್ಣೋ ಅಧ್ಯಕ್ಷರು ಕೊಡಿ, ಅದನ್ನೆಲ್ಲ ನಾನು ಅಟೆಂಡ್ ಮಾಡ್ತೀನಿ. ಯಾವ ನಾನು ನನ್ನ ಕೈಲಿ ಕೊಟ್ರೆ ಎಷ್ಟು ಅಟೆಂಡ್ ಮಾಡ್ತೀನೋ ಅಷ್ಟೇ ಸೀರಿಯಸ್ ಆಗಿ ಅದನ್ನು ಅಟೆಂಡ್ ಮಾಡ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಒಳ್ಳೆ ಕೆಲಸ ಮಾಡಿ. ನಿಮ್ಗೆ ಏನು ಬೇಕೋ ಸವಲತ್ತು, ಒಳ್ಳೆ ಬಿಲ್ಡಿಂಗ್ ನ ಒಂದು ಮಾಸ್ಟರ್ ಪ್ಲಾನ್ ಮಾಡಿಸಿ ಸರ್. ಇಲ್ಲಿ DC ಬ್ಯಾಂಕಿನ ಒಂದು ಇದ್ ಬೇಕು ಅಂದಿದ್ದಾರೆ, ಕೊಡಿಸಿ. ಇಲ್ಲಿ ಇಂಜಿನಿಯರ್ಗೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಮಾಡಿಸಿ, ಒಳ್ಳೆ ಕಟ್ಟಡ ಬರಬೇಕು. ಒಂದು.